ನನ್ನ ಹಿನ್ನೆಲೆ ಸುಮಾರು ಜನರಿಗೆ ಕರೆಕ್ಟಾಗಿ ಗೊತ್ತಿಲ್ಲ ಅನ್ಕೋತೀನಿ ಯಾಕಂದರೆ ನನ್ನ ಹಿನ್ನೆಲೆ ಏನು ಅಂದರೆ ನಾನು ಮೂಲತಃ ರಂಗಭೂಮಿ ಕಲಾಟ ನೀನಾಸಂ ಪಾಸೌಟ್ ಆಮೇಲೆ ಪ್ರತಿನಿತ್ಯ ನಮ್ಮನೆಯಲ್ಲಿ ಸಂಗೀತ ನೃತ್ಯ ನಾಟಕಗಳು ಜನಪದ ಹಾಡು ಈ ಥರ ಸ್ಟಾರ್ಟ್ ಆಗೋದು ಹಾಗಾಗ್ಬಿಟ್ಟು ನನ್ನ ಬಾಲ್ಯ ಶುರುವಾಗಿದ್ದೆ ನೀನಾಸಮಿನ ಒಂದು ನಾಟಕಗಳನ್ನ ಶಿಬಿರ ಮಾಡಕ್ಕೆ ಅಂತ ಮಂಚಿಕೆರೆಗೆ ಬರೋರು ಅಲ್ಲಿ ನಮ್ಮ ತಾಯಿ ಕೆಲಸಕ್ಕೆ ಹೋಗ್ಬಿಟ್ಟು ಸಂಜೆ ಮೇಲೆ ನಾಟಕವನ್ನು ಮಾಡಕ್ ಹೋಗ್ತಿದ್ರು ಅವ್ರ ಜೊತೆ ನಾನು ಹೋಗ್ತಿದ್ದೆ ನಾನು ಹೋದಾಗ ಅಲ್ಲಿ ಅವ್ರ ಅವ್ರ ಅವ್ರನ್ನ ಬಿಟ್ಟು ನಾನು ಕೆಳಗೆ ಇಳಿತಿರ್ಲಿಲ್ಲಲ್ಲ ಹಾಗಾಗ್ಬಿಟ್ಟು ನನಗೂ ಒಂದು ಪಾತ್ರವನ್ನ ಬಣ್ಣ ಹಚ್ಚಲಿ ಕೊಟ್ಬಿಟ್ರು ಚಿಕ್ಕ ಮಗು ಪಾತ್ರವನ್ನ ಸೊ ಅಲ್ಲಿಂದ ಆ ರಿಧಮ್ಸ್ಗಳು ಆಮೇಲೆ ಸಂಗೀತ ಆಮೇಲೆ ಡಮಾಮಿ ಕುಣಿತ ಆಮೇಲೆ ಇನ್ನೊಂದು ಬೇಸಿಕಲಿ ಏನಂದ್ರೆ ನಮ್ಮ ಸಿದ್ಧಿ ಜನಾಂಗದಲ್ಲಿ ಆಲ್ಮೋಸ್ಟ್ ಎಲ್ಲಾ ಮಕ್ಕಳು ರಿದಮ್ ಅಲ್ಲೇ ಇರ್ತಾರೆ ಸ್ವಲ್ಪ ಯಾಕಂದ್ರೆ ಬೈ ಬರ್ತ್ ರಿದ್ ಇರುತ್ತೆ ಅವರಲ್ಲಿ ಆ ಬ್ಲಡ್ ಅಲ್ಲೇ ಒಂದು ರಿದಮ್ ಇರುತ್ತೆ ಯಾಕಂದ್ರೆ ಹುಟ್ಟತಾನೆ ಮನೆಯಲ್ಲಿ ಆ ತರ ಮೊಹಲ್ ಇರುತ್ತೆ ಹಾಗಾಗಿ ಅದು ಇದೇ ಇರುತ್ತೆ ಸೊ ಅದೇ ತರ ನನಗೂ ಇತ್ತು ಹಾಗಾಗಿ ನನ್ನ ತಾಯಿ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದ್ರೆ ನನ್ನ ತಾಯಿ ಸಿಂಗರ್ ಕೂಡ ಅಂದ್ರೆ ಪ್ರೊಫೆಷನಲಿ ಈ ತರ ಸಿಂಗರ್ ಅಲ್ಲ ಒಂದು ಹಾಡುಗಾರ್ತಿ ನಾಟಕದಲ್ಲಿ ಹಾಡುವಂಥವಳು ಆಮೇಲೆ ಅಹ್ ನಾಟಕವನ್ನು ಮಾಡುವಂಥವಳು ಹಾಗಾಗ್ಬಿಟ್ಟು ನಮ್ಮ ತಾಯಿ ನಮಗೆ ಮನೆಗೆ ಬಂದ್ಬಿಟ್ಟು ನಾಟಕ ಎಲ್ಲ ಮುಗಿದಾದ್ಮೇಲೆ ಮನೆಗೆ ಬಂದ್ಬಿಟ್ಟು ಆ ಡೈಲಾಗ್ಸ್ ಅನ್ನ ನಮ್ಮ ಹತ್ರ ಕೇಳ್ತಿದ್ರು ಯಾಕಂದ್ರೆ ಅವ್ರಿಗೆ ಓದಕ್ಕೆ ಬರ್ತಿರ್ಲಿಲ್ಲ ಡೈಲಾಗ್ಸ್ ಅನ್ನು ಡೈಲಾಗ್ಸ್ ಅನ್ನ ಹೇಳಕ್ ಬರ್ತಿತ್ತು ಬಟ್ ಅದ್ರ ಫ್ಲೋ ಅವ್ರಿಗೆ ಗೊತ್ತಿರ್ಲಿಲ್ಲ ಅದನ್ನ ನಮ್ಮ ಅಕ್ಕ ಕೂತ್ಕೊಂಡ್ಬಿಟ್ಟು ಒಲೆ ಮುಂದೆ ಕೂತ್ಕೊಂಡ್ಬಿಟ್ಟು ಅವ್ರಿಗೆ ಹೇಳೋರು ಹಿಂಗ ಹಿಂಗೆ ಹಿಂಗ ಹಿಂಗೆ ಹಿಂಗೆ ಅಂತ ಆಮೇಲೆ ಅವ್ರ ಒಂದು ಹಾಡು ಹಾಡಬೇಕಿತ್ತು ಆ ಹಾಡನ್ನು ಅಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ರು ಸೊ ಅದು ನನಗೇನು ಪ್ಲಸ್ ಪಾಯಿಂಟ್ ಆಯ್ತು ಅಂದ್ರೆ ನಾನು ಗುಣಕ್ತಿದ್ದೆ ಅದ್ರ ಜೊತೆಗೆ ಆಮೇಲೆ ನಾನು ಹಾಡಕ್ಕೆ ಟ್ರೈ ಮಾಡ್ತಿದ್ದೆ ಅದನ್ನ ಹಾಗಾಗ್ಬಿಟ್ಟು ನನಗೆ ಬಾಲ್ಯದಲ್ಲೇ ಒಂದು ಸಣ್ಣದು ರುಚಿ ಇತ್ತಿದ್ರದ್ದು ಆದರೆ ಮ್ಯೂಸಿಕ್ ಮಾಡಬೇಕು ಆ ಥರದ್ದೆಲ್ಲ ಏನು ಇರಲಿಲ್ಲ ಆದರೆ ಹಾಡೋದು ಕುಣಿಬೇಕು ಹಾಡೋದು ಅನ್ನೋದು ಒಂದು ಇತ್ತು ಸೊ ಅಲ್ಲಿಂದ ನಂದು ಸ್ಟಾರ್ಟ್ ಆಗಿದ್ದು ನಾಟಕಗಳು ಶಿಬಿರಗಳು ಹಂಗ ಸ್ಟಾರ್ಟ್ ಆಗಿಬಿಟ್ಟು ನಮ್ಮ ಇದು ನನ್ನ ಕನ್ನಡ ಶಾಲೆಗೆ ಬಂದೆ ಕನ್ನಡ ಶಾಲೆಗೆ ಬಂದಾಗ ಅಲ್ಲಿ ಶ್ರೀಧರ ಮೇಷ್ಟ್ರು ಅಂತ ಒಬ್ರು ಇದ್ರು ಶ್ರೀಧರ ಹೆಗಡೆ ಅಂತ ಅವರು ನಮ್ಮನ್ನ ಪಿಕ್ ಮಾಡಿದ್ರು ಪಿಕ್ ಮಾಡಿಬಿಟ್ಟು ನೀವು ಪ್ರತಿಭಾ ಕಾರಂಜಿ ಅಂತೆಲ್ಲ ಸ್ಟಾರ್ಟ್ ಆಗೋದು ಆ ಪ್ರತಿಭಾ ಕಾರಂಜಿಯಲ್ಲಿ ನಮ್ಮನ್ನು ಕೋರಸ್ ಆಡಕ್ಕೆ ಇಟ್ಕೊಂಡಿದ್ರು ಸ್ವಲ್ಪ ವಾಯ್ಸ್ ದೊಡ್ಡದಾಗಿದೆ ಚೆನ್ನಾಗಿರುತ್ತೆ ಹಾಡಿ ಅಂತ ಸೊ ಅವರು ನಮಗೆ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರು ನನ್ನ ಮೊದಲ ಗುರು ಸಂಗೀತದಲ್ಲಿ ನನ್ನ ತಾಯಿ ಯಾಕಂದ್ರೆ ಅವರಿಂದನೇ ನಾನು ಕಲ್ತಿರೋದು ಅವ್ರ ಹೆಸರು ಕುಸುಮ ಸಿದ್ದಿ ಅಂತ ಆಮೇಲೆ ಅವರು ಯಾವಾಗಲೂ ಒಂದು ಹಾಡನ್ನು ಹೇಳೋರು ಕಿಣಿ ಕಿಣಿ ನಾಯಿ ಕಿಣಿ ಜಿ ಜಹ ಬಳ ಅಂತ ಹಿಂಗ ಆಡೋರು ಸೊ ಇದು ನಂದು ಕಿವಿಯಲ್ಲಿ ಯಾವಾಗಲೂ ಗುಣುಕ್ತಾ ಇತ್ತು ಸೊ ಅದನ್ನು ನಾನು ನನ್ನ ಸಿನಿಮಾದಲ್ಲಿ ಯೂಸ್ ಮಾಡಿದ್ದೀನಿ ಬಟ್ ಬೇರೆ ಟೀವ್ನಲ್ಲಿ ಯೂಸ್ ಮಾಡಿದ್ದೀನಿ ಅವ್ರ ಟೀವ್ನಲ್ಲಿ ನಾನು ಕದಿಲ್ಲ ನನ್ನ ಟೀವ್ನಲ್ಲಿ ನಾನು ಮಾಡಿದ್ದೀನಿ ಆದರೆ ಅವ್ರದ್ದೇ ವರ ಅದು ವರದಾನ ಹಾಗೆ ಸ್ಟಾರ್ಟ್ ಆಗಿ ಪ್ರತಿಭಾ ಕಾರಂಜಿಯಿಂದ ಹಂಗೆ ಸ್ಟಾರ್ಟ್ ಆಗಿ ಅಲ್ಲಿ ಅಲ್ಲ ಹಾಡೋಕ್ಕೆ ಶುರು ಮಾಡಿಬಿಟ್ಟು ಅಲ್ಲಿಂದ ಮುಂದಿನ ಮೇಲುಗಲ್ಲಿ ಏನಂದರೆ ಕಾಲೇಜ್ ಕಾಲೇಜಲ್ಲಿ ನಾಟಕಗಳು ನಾಟಕಗಳನ್ನು ಡೈರೆಕ್ಷನ್ ಮಾಡ್ತಿದ್ದೆ ಹಾಡ್ತಿದ್ದೆ ಹಾಗೆ ಸ್ಟಾರ್ಟ್ ಆಯಿತು ಕಾಲೇಜ್ ಮುಗಿದ ಮೇಲೆ ನನ್ನ ಡೈರೆಕ್ಟ್ ಎಂಟ್ರಿ ನೀನಾಸಂ ನೀನಸಿಗೆ ಬಂದೆ ಸಮಲ್ಲಿ ಈಗ ಗೊತ್ತಲ್ವಾ ಪ್ರೊಫೆಷನಲಿ ನಾವು ಕಲಿಯಕ್ಕೆ ನಮಗೆ ಬಹಳ ಅವಕಾಶ ಇರುತ್ತೆ ಹಾಗೂ ಸಂಗೀತ ನೃತ್ಯ ನಾಟಕಗಳಿಗೆ ಬಹಳ ಪ್ರೋತ್ಸಾಹವನ್ನು ಕೊಡ್ತಾರೆ ಹಾಗಾಗಿಬಿಟ್ಟು ಅಲ್ಲಿ ನಾನು ನಾನು ಸ್ವಲ್ಪ ಮೈಂಡ್ ಸ್ವಲ್ಪ ಮೆಚೂರ್ಡ್ ಆಯ್ತಾ ಹಾಗಾಗಿ ಅಲ್ಲಿ ನಮಗೆ ಮಾರ್ನಿಂಗ್ ಕ್ಲಾಸು ಹಾರ್ಮೋನಿಯಂ ಕ್ಲಾಸ್ ಇರೋದು ಮಾರ್ನಿಂಗ್ ಕ್ಲಾಸ್ ಸೊ ಹಾಗಾಗ್ಬಿಟ್ಟು ಅಲ್ಲಿ ಮಾರ್ನಿಂಗ್ ಕ್ಲಾಸಲ್ಲಿ ಹಾರ್ಮೋನಿಯಂ ಬಂದಾಗ ಹಾರ್ಮೋನಿಯಂ ಹೋಗ್ ಯಾಕಂದ್ರೆ ನಾವು ಹಾರ್ಮೋನಿಯಂ ತಗೊಳಂಗಿರ್ಲಿಲ್ಲ ಯಾಕಂದ್ರೆ ನಮ್ಗೆ ಅದರದ್ದು ಇದಿಲ್ಲ ಹಾಗಾಗ್ಬಿಟ್ಟು ಅಲ್ಲಿ ಬಂದಾಗ ನಮ್ಗೆ ಹಾರ್ಮೋನಿಯಂ ಸಿಕ್ತು ಕೈಗೆ ಅಲ್ಲಿ ನನಗೆ ಮೊದಲೇ ನನಗೆ ಸ್ವರದ ಒಂದ್ ಸ್ವಲ್ಪ ಆಕಡೆ ಈ ಕಡೆ ಗೊತ್ತಿರೋದ್ರಿಂದ ಅದು ಈಸಿ ಆಯ್ತು ಮುಖ್ಯವಾಗಿ ಏನು ಅಂದ್ರೆ ನನಗೆ ರಿದಮ್ ನುಡಿಸ್ ಬರೋಕೆ ಕಾರಣ ಏನಂದ್ರೆ ನಮ್ಮ ಮಾಮ ಅವರು ತೀರ್ಕೊಂಡಿದ್ದಾರೆ ಅವರು ಅವರು ಮೃದಂಗ ನುಡಿಸು ಹಾಗಾಗಿ ಬಿಟ್ಟು ರಿದಮ್ ಅಲ್ಲಿಂದ ಬಂದಿರೋದು ಅಲ್ಲಿಂದ ನಾನು ನೀನಾ ಸಮಲ್ಲಿ ಪ್ರಾಕ್ಟೀಸ್ ಅನ್ನು ಮಾಡಕ್ ಸ್ಟಾರ್ಟ್ ಮಾಡಿದೆ ಅದ್ರ ಜೊತೆಗೆ ಆಕ್ಟಿಂಗ್ ಅನ್ನು ಸ್ಟಾರ್ಟ್ ಮಾಡಿದೆ ಹಾಡ್ತಿದ್ದೆ ಎಲ್ಲ ಆಯ್ತು ಕಟ್ ಮಾಡಿದ್ರೆ ನಾನು ಬಂದಿದ್ದು ಬೆಂಗಳೂರು ಒಂದು ಸೂರ್ಯನ ಕುದುರೆ ಅಂತ ಒಂದು ನಾಟಕ ಆ ನಾಟಕ ಎಚ್ ಎನ್ ಕಲಾಕ್ಷೇತ್ರದಲ್ಲಿ ನಡೀತಾ ಇತ್ತು ಅದನ್ನು ಜಯಂತ್ ಕಾಯಿ ಕಿಣಿಸ್ತಾರೆ ನಾಟಕವನ್ನು ನೋಡಿದ್ರು ನಾಟಕವನ್ನು ನಾಟಕ ಮುಗಿದ ಮೇಲೆ ಜಯಂತ್ ಸರ್ ಬಂದು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತೀನಪ್ಪ ಸಿನಿಮಾಗೇನಾದರೂ ಬರೋ ಪ್ಲಾನ್ ಇದೆಯಾ ಅಂತ ಕೇಳಿದ್ರು ಸರ್ ಸದ್ಯಕ್ಕಿಲ್ಲ ಬಟ್ ನಾನು ಇನ್ನ ಸಮೀನ ಎಲ್ಲ ನನ್ನ ಕೆಲಸಗಳನ್ನ ಮುಗಿಸಿ ಬೇಕಾದ್ರೂ ಬರ್ತೀನಿ ಅಂದೆ ಅದಕ್ಕೆ ಅವ್ರು ನನಗೆ ಒಬ್ಬರು ನಂಬರ್ ಕೊಟ್ರು ಅವ್ರ ಅವರೇ ಯೋಗರಾಜ್ ಭಟ್ಟೆ ಆ ಟೈಮಲ್ಲಿ ಪರಮಾತ್ಮ ಅಂತ ಸಿನಿಮಾ ನಡೀತಾ ಇತ್ತು ನಾನು ನನ್ನ ನೀನಾಸನ ಎಲ್ಲ ಕೆಲಸಗಳನ್ನ ಮುಗಿಸಿ ಬೆಂಗಳೂರಿಗೆ ಅವ್ರಿಗೆ ಬಂದು ಯುವರಾಜ್ ಸರ್ಗೆ ಭೇಟಿ ಮಾಡಿದೆ ಭೇಟಿ ಮೇಲೆ ಶುರುವಾಗಿದೆ ಪರಮಾತ್ಮ ಅಂತ ಸಿನ್ಮಾ ಆವಾಗ ಈ ಮ್ಯೂಸಿಕ್ ಎಲ್ಲ ಎಲ್ಲಾ ಇದು ಮರೆತು ಹೋಗಿತ್ತು ಸ್ವಲ್ಪ ಯಾಕಂದ್ರೆ ಆಕ್ಟಿಂಗ್ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಶನ್ ಜಾಸ್ತಿ ಆಯ್ತು ಸೊ ಪರಮಾತ್ಮ ಸಿನ್ಮಾ ಸ್ಟಾರ್ಟ್ ಆಯ್ತು ತುಂಬಾ ಅಪ್ಪುಸರ ಜೊತೆಗೆಲ್ಲ ಕೆಲಸ ಮಾಡಿದೆ ಯಾಕಂದ್ರೆ ನಾವು ಅವ್ರನ್ನೆಲ್ಲ ವಿಯಲ್ಲಿ ನೋಡಿದ್ವಿ ಎದುರುಗಡೆ ನೋಡಿದಾಗ ಒಂದಿ ಶಾಕ್ ಆಗೇ ಆಗುತ್ತೆ ನಮಗೆ ಯಾಕಂದ್ರೆ ರಂಗಾಯಣ ರೋಣ ಅವಿನಾಶ್ ಸರ್ ದತ್ತಣ್ಣ ಎಲ್ಲ ದೊಡ್ಡ ದೊಡ್ಡ ಕಲಾವಿದರು ಇದ್ರು ಸೊ ಆ ಜರ್ನಿ ಅಲ್ಲಿಂದ ನಮಗೆ ಸ್ಟಾರ್ಟ್ ಆಯ್ತು ಹಾಗೆ ಮಾಡ್ತಾ ಮಾಡ್ತಾ ನನಗೆ ಅಲ್ಲಿ ಪರಿಚಯ ಆಗಿದ್ದೆ ಸೂರಿ ಸರ್ ಆದ್ರೆ ಅಗೇನ್ ನೆಕ್ಸ್ಟ್ ಸಿನಿಮಾ ಅಣ್ಣ ಬಾಂಡ್ ಮತ್ತೆ ಸೇಮ್ ಟೀಮ್ ರಂಗಾಯ್ ರೋರು ಅಪ್ಪು ಸರ್ ಸೇಮ್ ಟೀಮ್ ಎಲ್ಲ ಸೇಮ್ ಟೀಮ್ ಆಗಿದ್ರಿಂದ ನನಗೆ ಓಪನ್ ಆಗಕ್ಕೆ ತುಂಬಾ ಈಸಿ ಆಯ್ತು ಸೊ ಅಲ್ಲಿಂದ ನಾನು ಯೋಗರಾಜ್ ಸರ್ ಸೂರಿ ಸರ್ ಜಯಂತ್ ಸರ್ ಇವ್ರ ಜೊತೆ ಒಡನಾಟದಿಂದ ನನ್ನ ಸಿನಿಮಾ ಜರ್ನಿ ಓಪನ್ ಆಯಿತು ಇದ್ರ ಮಧ್ಯದಲ್ಲಿ ಕೆಲವು ಜೊತೆಗೆ ಯಾಕಂದ್ರೆ ಫಸ್ಟ್ ಫಸ್ಟ್ ಸಿನಿಮಾ ಮಾಡಿದಾಗಿಂದ ನಾವೇನು ಬ್ಯುಸಿ ಏನಿರಲ್ಲ ಇದ್ರ ಮಧ್ಯದಲ್ಲಿ ನಾನು ನಾಟಕಗಳನ್ನು ಮಾಡ್ತಿದ್ದೆ ನಾಟಕದ ಗೀಳು ಬಿಟ್ಟಿರಲಿಲ್ಲ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಾಟಕಗಳನ್ನು ಮಾಡ್ತಿದ್ದೆ ಆ ನಾಟಕದಲ್ಲಿ ಆಗಿ ಆಡ್ತಿದ್ದೆ ಆಕ್ಟಿವ್ ಮಾಡ್ತಿದ್ದೆ ಎಲ್ಲವೂ ಆಗ್ತಿತ್ತು ಅಲ್ಲಿ ನನಗೊಬ್ರು ಪರಿಚಯ ಆಗ್ತಾರೆ ನನ್ನ ಗೆಳೆಯರು ನಿರ್ಮಲ ನಾದನ್ ಅಂತ ಅವರು ಪರಿಚಯ ಆಗ್ಬಿಟ್ಟು ನನಗೆ ಹೇಳ್ತಾರೆ ನಾವು ಯಾಕೆ ನಾವೇ ಒಂದು ತಂಡ ಕಟ್ಟಬಾರದು ಅಂತ ಕೇಳ್ತಾರೆ ಸೊ ನನಗೂ ಸರಿ ಅನಿಸುತ್ತೆ ಅವಾಗ ನಾವು ಒಂದು ತಂಡ ಕಟ್ತೀವಿ ವೇಷ ವೇಷ ತಂಡ ಮತ್ತು ರಂಗ ತಂಡ ಅಂತ ಅದನ್ನು ಕಟ್ಟೋದಂತೂ ಕಟ್ಕೊಂಡ್ವಿ ಕಟ್ ಆದಮೇಲೆ ಆ್ಯಕ್ಟ್ ಮಾಡಕ್ಕೆ ನಟರು ಸಿಗೋರು ಬೆಳಕಿನ ವ್ಯವಸ್ಥೆಗೆಲ್ಲ ಸಿಗೋರು ಮ್ಯೂಸಿಕಿಗೆ ಸಿಗ್ತಿರ್ಲಿಲ್ಲ ರಂಗಭೂಮಿಯಲ್ಲಿ ಇಷ್ಟು ಬಿಜಿ ಇದ್ದಾರೆ ಮ್ಯೂಸಿಷಿಯನ್ಸು ಸಂಗೀತ ನಿರ್ದೇಶಕರು ಅಂದ್ರೆ ಹೇಳಂಗಿಲ್ಲ ಅವರು ಬರದೇ ಎರಡು ದಿನ ಒಂದಿನ ರಿಹರ್ಸಲ್ ಒಂದಿನ ಶೋ ಅಷ್ಟೊಳಗೆ ಮುಗಿಸ್ಕೊಂಡ್ಬಿಡ್ಬೇಕು ಹಾಗಾಗಿ ನಾವೇನು ಪ್ಲಾನ್ ಮಾಡಿದ್ವಿ ಮೊದಲನೇದಾಗಿ ನನಗೆ ಟಚ್ ಇರೋದ್ರಿಂದ ನಾವೇ ಯಾಕೆ ಮ್ಯೂಸಿಕ್ ಮಾಡ್ಕೋಬಾರ್ದು ನಮ್ಮ ನಾಟಕ ನಮ್ಮ ನಿರ್ದೇಶನ ನಮಗದ್ರದ್ದು ಗೊತ್ತಿರುತ್ತೆ ನಾವೇ ಮಾಡ್ಕೊಳೋಣ ಅಂತ ಅಂದ್ಬಿಟ್ಟು ಮೊದಲು ಪರ್ಚೇಸ್ ಮಾಡಿದ್ದೆ ನನ್ನ ಈಗ ಈ ಸಿನಿಮಾಗ್ ನೋಡ್ಸಿರೋ ಹಾರ್ಮೋನಿಯಂ ಇದೆಲ್ಲ ಅದೇ ಹಾರ್ಮೋನಿಯಂ ಅದನ್ನ ತಗೊಂಡಿದ್ದು ಆ ಹಾರ್ಮೋನಿಯಂ ತಗೊಂಡು ನಾನು ನನ್ನ ಪ್ರಾಕ್ಟೀಸ್ ಅನ್ನು ಸ್ಟಾರ್ಟ್ ಮಾಡಿದೆ ಅದರಿಂದ ಮುಂದುವರೆದ ಭಾಗ ಅನಿಲ್ ಅಂಬಾರಿ ಅಂತ ರಾಜರಾಜ್ವರ್ ನಗರದಲ್ಲಿ ಒಬ್ಬರು ಟೀಚರ್ ಇದ್ದಾರೆ ನನಗೆ ಸೊ ಅವರ ಕೈಯಲ್ಲಿ ನಾನು ಸ್ವಲ್ಪ ಕಲಿತೆ ಯಾಕಂದ್ರೆ ಪ್ರೊಫೆಷ್ನಲಿ ಕಲಿಬೇಕಂದಾಗ ಸ್ವಲ್ಪ ಅಂದ್ರೆ ಸಿನಿಮಾಗ್ ಮ್ಯೂಸಿಕ್ ಮಾಡಬೇಕು ಅಂದಾಗ ಸೊ ಅದ್ರ ಪ್ರೊಫೆಷನಲಿನೇ ಕಲಿಬೇಕಾಗುತ್ತೆ ಅಂದ್ರೆ ಹೆಂಗೆಂಗೋ ನಾವು ಮಾಡೋಕ್ಕಾಗಲ್ಲ ಅಲ್ಲಿ ಅವ್ರ ಹತ್ರ ನಾ ಕಲಿತೆ ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಗಿ ನನಗೆ ಸಿಕ್ಕಿದವರು ದೇವರಾಜ್ ಪೂಜಾರಿ ಅವರು ಸಿಕ್ಕಿದ್ರು ಅವರು ಸಿಕ್ಕಿ ಹಿಂಗೆ ನಾವು ಒಂದು ಸೇರ್ಕೊಂಡು ಒಂದು ಸಿನಿಮಾ ಮಾಡೋಣ ಒಂದು ಒಳ್ಳೆ ಸಿನಿಮಾ ಮಾಡೋಣ ಎಲ್ಲ ನಾವು ಸೇರಿಬಿಟ್ಟು ಅಂತ ಅಂದಾಗ ಆಯಿತು ಮಾಡೋಣ ಅಂದ್ಬಿಟ್ಟು ಅಲ್ಲಿಂದ ಸ್ಟಾರ್ಟ್ ಆಯ್ತು ನಮ್ಮ ಮತ್ಸ್ಯ ಗಂಧದ ಜರ್ನಿ ಸೊ ಹಂಗೆ ಸ್ಟಾರ್ಟ್ ಆಗಿದ್ದು ಒಂದಿನ ನಾವು ಯಾವುದು ಇದೇ ಕಿಣಿ ಕಿಣಿ ಸಾಂಗ್ ಏನೋ ಸುಬ್ರಿ ಹಾಡ್ತಾ ಇರಬೇಕಾದ್ರೆ ಡೈರೆಕ್ಟ್ರು ಜೀ ನೀವೇ ಯಾಕೆ ಇದು ಮಾಡಬಾರ್ದು ಜ ಇದು ಇದೆ ಅಲ್ವಾ ಅಂದ್ರೆ ಸುಮ್ನೆ ಯಾವ ಮ್ಯೂಸಿಕ್ ಎಲ್ಲ ಎಲ್ಲ ದೊಡ್ಡ ಮಟ್ಟದ ಹಂಗೆಲ್ಲ ಇಲ್ಲ ಇಲ್ಲ ಟ್ರೈ ಮಾಡೋದು ಮಾಡೋಣ ಆಮೇಲೆ ನೋಡೋಣ ಏನಾಗುತ್ತೆ ನೋಡೋಣ ಟ್ರೈ ಮಾಡೋದ ಟ್ರೈ ಮಾಡೋದಾಗಲೇ ನಮ್ಮ ನಾಗರಾಜ್ ದೇವ ದೇವಾಬಾರು ಅಂತ ಒಂದು ಜಸ್ಟ್ ನಮ್ಮ ಟೀಮಿಗೆ ಗೊತ್ತಾಗಕ್ಕೆ ಅಂತ ಒಂದು ದೇವಾಬಾರು ಅಂತ ಒಂದು ಸಾಂಗನ್ನು ಮಾಡಿದ್ವಿ ಆವಾಗ ಎಲ್ಲ ಇಲ್ಲ ಮಾಡಿದ್ರು ವರ್ಕ್ ಆಗುತ್ತೆ ಸೊ ಮಾಡೋಣ ಅಂತ ಅಂದರು ಫಸ್ಟ್ ನಮ್ದು ರೆಕಾರ್ಡ್ ಆಗಿದ್ದು ಕಿಣಿ ಕಿಣಿ ಅಂತ ನಮ್ಮ ಸಿನಿಮಾದ ಒಂದು ಸಾಂಗ್ ಇದೆ ಹೇಳ್ತಾರಲ್ಲ ನಮ್ಮ ತಾಯಿ ಇದು ಅಂತ ಅದನ್ನ ಟ್ಯೂನ್ ಚೇಂಜ್ ಮಾಡಿಬಿಟ್ಟು ನಾನು ಮಾಡಿ ಡೈರೆಕ್ಟರ್ಗೆ ಕೇಳಿಸಿದಾಗ ಡೈರೆಕ್ಟರ್ ಅದನ್ನ ಒಪ್ಕೊಂಡಿಲ್ಲಜಿ ನಾವು ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ವಿ ಅದು ಸಿನಿಮಾದಲ್ಲಿ ಇದೆ ನಂತರ ಸೊ ಹಿಂಗೆ ಸ್ಟಾರ್ಟ್ ಆಗಿ ಅದ್ರ ನೆಕ್ಸ್ಟ್ ನಮ್ಗೆ ಸಿಕ್ಕಿದ್ದು ಈಗ ಎಲ್ಲವೂ ಆಯ್ತು ಸಿನ್ಮಾ ನೋಡೋಕೆ ಒಬ್ರು ಪ್ರೊಡ್ಯೂಸರ್ ಬೇಕು ಅದು ನಮಗ್ ವರ್ಕ್ ಆಗೋರ್ ಬೇಕು ಯಾಕಂದ್ರೆ ಈ ತರ ಕಂಟೆಂಟ್ ಅನ್ನ ಮೆಚ್ಚಿಕೊಳ್ಳೋರು ಬಹಳ ಅಂದ್ರೆ ಮಾಡದ್ಮೇಲೆ ಮೆಚ್ಕೊಳ್ತಾರೆ ಕತೆ ಹೇಳಿದಾಗ ಮೆಚ್ಕೊಳ್ಳೋದು ಭಾಳ ಕಷ್ಟ ಆದರೆ ನಮ್ಮ ವಿಶ್ವನಾಥ್ ಸರ್ ನಮಗೆ ತುಂಬ ಚೆನ್ನಾಗಿ ಮಾಡಿದ್ರು ಆ ಕಥೆಗಳನ್ನು ಆಮೇಲೆ ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಅಂದರೆ ನಾವು ಮುಂಚೆನೆ ಸಾಂಗ್ಸ್ ಎಲ್ಲ ಮಾಡ್ಬಿಟ್ಟಿದ್ವಿ ಯಾರಿಗೆ ಅಪ್ರೋಚ್ಗೆ ಹೋಗ್ಬೇಕಾದ್ರೆ ಒಂದ್ಸತಿ ಸಾಂಗ್ ಇಟ್ಕೊಂಡೇ ಹೋಗ್ತಿದ್ವಿ ಆ್ಯಕ್ಚುಲಿ ವಿಶ್ವನಾಥ್ ಸರ್ ನಮ್ಗೆ ಬಂದಿದ್ದು ಇಂದಾನೆ ಸಾಂಗ್ ಕೇಳಿಬಿಟ್ಟೆ ಇಲ್ಲ ಮಾಡೋಣ ಅಂತ ಅಂದ್ಬಿಟ್ಟು ಬಂದರು ಸೊ ಅದು ಒಂದು ಪ್ಲಸ್ ಪಾಯಿಂಟ್ ಆಯಿತು ವಿಶ್ವ ಸರ್ಗೆ ಥ್ಯಾಂಕ್ಸ್ ಹೇಳ್ತೀನಿ ಹಾಗೆ ನಮ್ಮ ಡೈರೆಕ್ಟ್ರಿಗೆ ಥ್ಯಾಂಕ್ಸ್ ಹೇಳ್ತೀನಿ ಹೀಗೆ ಸ್ಟಾರ್ಟ್ ಆಗ್ಬಿಟ್ಟು ನಮ್ಮದು ಮ್ಯೂಸಿಕ್ ಇಲ್ಲಿವರಿಗೆ ಬಂದು ನಿಂತಿದೆ ಇನ್ನು ಮುಂದೆ ನೀವು ನಮಗೆ ಆರೈಸಬೇಕು ಪ್ರೋತ್ಸಾಹಿಸಬೇಕು ಹೌದು ಆಲ್ಮೋಸ್ಟ್ ಸಿ ಇನ್ಸ್ಟ್ರೂಮೆಂಟ್ಸ್ ಯೂಸ್ ಮಾಡಿದ್ವಿ ಕಂಜರ ಯೂಸ್ ಮಾಡಿದ್ವಿ ಆಮೇಲೆ ಫ್ಲೂಟ್ಸ್ ಆಲ್ಮೋಸ್ಟ್ ಆ ಥರದ್ದು ಯೂಸ್ ಮಾಡಿದ್ವಿ ಡೋಲಕ್ ಯೂಸ್ ಮಾಡಿದ್ದೀವಿ ಡಮಾಮಿ ಯೂಸ್ ಮಾಡಿದ್ದೀವಿ ಡಮಾಮಿ ನಮ್ಮ ಸಿದ್ಧಿ ಜನಾಂಗದ್ದು ಇದನ್ನು ಇದನ್ನ ಪೀಠ ಯೂಸ್ ಮಾಡಿದ್ದೀವಿ ಡಮಾಮಿ ಹೌದು ಡಮಾಮಿ ಯೂಸ್ ಮಾಡಿದ್ವಿ ಹೌದು ಇವತ್ತು ಇಲ್ಲ ಕಷ್ಟ ಆಗ್ಬೋದು ಅವ್ರಿಗೆ ಯಾಕಂದ್ರೆ ಅವ್ರಿಗೆ ರಿಥಮ್ ಅವ್ರು ಅವ್ರದೇ ಒಂದು ರಿಥಮ್ ಇರುತ್ತೆ ಸೊ ರಿಥಮ್ ಅಲ್ಲಿ ಆಡ್ತಾರೆ ಅವ್ರು ಈಗ ನಾವ್ ಇಲ್ಲಿ ಒಂದು ಕೌಂಟ್ ಕೊಡ್ತೀವಿ ಒನ್ ಟೂ ತ್ರೀ ಅದು ಅವ್ರಿಗೆ ಸ್ವಲ್ಪ ಕಷ್ಟ ಆಗ್ಬೋದು ಬಟ್ ಟ್ರೈ ಮಾಡ್ತೀವಿ ಖಂಡಿತವ್ರು ಟ್ರೈ ಮಾಡ್ತೀವಿ